ನಿಮಗೆ ಮಕ್ಕಳೇ ತುಂಬಾ ಒಳ್ಳೆಯ ಒಂದು ಸಭೆ ಇದು. ನೋಡಿ, ಕೋಟಿಗಳಿರತ್ತೆ, ಕೊಳಿತಾ ಇರತ್ತೆ, ಅವ್ರಿಗ್ ಮಕ್ಕಳು ಇರಲ್ಲ, ಅವ್ರಿಗೂ ಸಹ ದಾನ ಮಾಡ್ತಕ್ಕಂತ ಗುಣ ಬರೋದಿಲ್ಲ. ನಮ್ಮ ಮುನೀಶ್ ಸರ್ ಅವರು ವರ್ಕ್ ಶೀಟ್ಸ್ ಅನ್ನ ಕೊಟ್ಟಿದ್ದಾರೆ. ಇಲ್ಲಿ ಮಕ್ಕಳು ಕೂತಿರ್ತಕ್ಕಂತ ಮಕ್ಕಳು ಕೆಲವ್ರಿಗೆ ತಂದೆ ತಾಯಿಗಳಿರಲ್ಲ, ಕೆಲವರು ಬೇರೆ ಪೇರೆಂಟ್ ಜೊತೆಯಲ್ಲಿ ವಾಸ ಮಾಡ್ತಿರ್ತಾರೆ. ಇದು ತುಂಬಾ ಅನುಕೂಲಕರವಾದ್ದು. ಇಂಥ ದಾನ ಅಂತಕ್ಕಂಥದ್ದು ಪವಿತ್ರವಾದ್ದು. ವಿದ್ಯಾ ದಾನವನ್ನ, ವಿದ್ಯೆಗಾಗಿ ನಾವು ದಾನ ಧರ್ಮಗಳನ್ನ ಮಾಡಿದಾಗ ಅದು ಪ್ರತಿಫಲ ನೀಡ್ಬೇಕಾಗತ್ತೆ. ಆ ಪ್ರತಿಫಲ ನಿಮ್ಮಿಂದ ಆಗ್ಬೇಕು. ಯಾಕೆ ಅಂತಂದ್ರೆ ಇಷ್ಟೊಂದು ಖರ್ಚು ಮಾಡಿ ಈ ಒಂದು ವರ್ಕ್ ಶೀಟ್ಸ್ ಅನ್ನ ಕೊಡ್ತಾ ಇದ್ದಾರೆ. ಅದನ್ನ ಸದುಪಯೋಗ ಪಡಿಸ್ಕೊಳ್ತಕ್ಕಂಥದ್ದು ನಿಮ್ಮ ಕೈಯಲ್ಲಿದೆ. ನೀವು ಹೆಚ್ಚಾಗಿ ಬರೆದಾಗ ಮಾತ್ರ ನಾವು ಎಕ್ಸಾಮಿನೇಷನ್ ಅಲ್ಲಿ ನಾವು ಬರೆಯೋದಕ್ಕೆ ಸಾಧ್ಯ ಆಗತ್ತೆ. ಮತ್ತೆ ಹೇಳ್ತಾ ಇದ್ರು, ಈಗ ನೋಡಿ 9 ವರ್ಷ, ಈಗ 9 ವರ್ಷದ ಊಟವನ್ನ ಒಂದೇ ದಿನ ತಿನ್ಬೇಕು. ಯಾಕೆಂದ್ರೆ ನಿಮ್ಗೆ ಆ ಜೀರ್ಣಿಸ್ಕೊಳ್ತಕ್ಕಂಥ ಶಕ್ತಿ ಇದೆ, ಆ ಸಾಮರ್ಥ್ಯ ಇದೆ. ನಿಜವಾಗ್ಲೂ ಹೇಳ್ತಾ ಇದೀವಿ, ನಾವು ಮಾಡ್ತಕ್ಕಂತ ವರ್ಕ್ ಶೀಟ್ಸ್ ಅನ್ನ, ಈ ವರ್ಕ್ ಅನ್ನ ಯಾರು ಬೇರೆ ಯಾರು ಮಾಡಕ್ಕಾಗಲ್ಲ. ಪ್ರೈವೇಟ್ ಅವರು ಖಂಡಿತ ಮಾಡಕ್ಕಾಗಲ್ಲ. ಅವರು ಸ್ಪೂನ್ ಅಲ್ಲಿ ತಿನ್ನಿಸ್ತಾರೆ, ನಾವು ತಟ್ಟೆಯಲ್ಲಿ ಹಾಕ್ಬಿಟ್ಟು ತಿನ್ನು, ನೀನು ತಿನ್ನಲೇಬೇಕು ಅಂತ ಹೇಳ್ತೀವಿ. ನಮ್ಮ BO sir ಹೇಳಿದ್ರು, ನಾವು ಖಂಡಿತ 100% ರಿಸಲ್ಟ್ ಅನ್ನ ಕೊಡೋದಕ್ಕೆ ಶತಾಯ ಗತಾಯ ಪ್ರಯತ್ನಗಳನ್ನ ಮಾಡ್ತಾ ಇದೀವಿ. ಮಕ್ಕಳಿಗೆ ಓದೋದು ಬರೀದೇ ಇರ್ತಕ್ಕಂಥ ಮಗು ನಮ್ಮಲ್ಲಿ ಕೂತಿದ್ರೆ ಖಂಡಿತ ಅದನ್ನ ಪಾಸ್ ಆಗ್ತಕ್ಕಂಥ ಒಂದು ಸಾಮರ್ಥ್ಯವನ್ನ ತರಿಸೋ ಶಕ್ತಿ ನಮ್ಮ ಆ ಗೌರ್ಮೆಂಟ್ ಶಾಲೆಯ ಶಿಕ್ಷಕರಿಗಿದೆ. ಅದು ಘಂಟಾಘೋಷವಾಗಿ ಹೇಳ್ತೀನಿ. ಅಂತ ಸಾಮರ್ಥ್ಯ ಇರ್ತಕ್ಕಂಥ ಶಿಕ್ಷಕರನ್ನ ನಮ್ಮ BO ಸಾಹೇಬ್ರು ತುಂಬಾ ಹುರಿದುಂಬಿಸ್ಬೇಕಾಗತ್ತೆ. ಅವ್ರಿಗೂ ಸಹ ಇದೇ ರೀತಿ ಹುರಿದುಂಬಿಸಿದ್ರೆ ಖಂಡಿತ ನಮ್ಮ ಶಿಕ್ಷಕರು ಸಹ ಒಳ್ಳೆಯ ರೀತಿಯಲ್ಲಿ ರಿಸಲ್ಟ್ ಅನ್ನ ಕೊಡೋದಕ್ಕೆ ಪ್ರಯತ್ನವನ್ನ ಪಡ್ತೀವಿ. ಮತ್ತೆ ಮಕ್ಕಳನ್ನ ಸರ್, ನಮ್ಮ ಮುನೀಶ್ ಸರ್ ಅವರಿಗೆ ನಾನು ತಾಯಲೂರ್ ಹೈಸ್ಕೂಲ್ ಅಲ್ಲಿ ಹೇಳಿದೆ, ನಮ್ಗೆ ಬಹಳಷ್ಟು ಶರ್ಟ್ಸ್ ಅನ್ನ, ಟೀ ಶರ್ಟ್ಸ್ ಅನ್ನ ಕೊಟ್ಟಿದ್ರು. ನಮ್ಮಲ್ಲಿ ತುಂಬಾ ಪ್ರಬಲ ವಿದ್ಯಾರ್ಥಿಗಳು ಇದ್ದಾರೆ, ತುಂಬಾ ಚೆನ್ನಾಗಿ ಓದ್ತಕ್ಕಂಥವ್ರು ಇದ್ದಾರೆ, ನಿಮ್ಮಲ್ಲೂ ಇದ್ದಾರೆ. ನೀವು ಇಲ್ಲಿ ಕೂತಿರ್ತಕ್ಕಂಥವ್ರು, ಕೊನೆಯಲ್ಲಿ ಕೂತಿರ್ತಕ್ಕಂಥ ಮಕ್ಕಳು ಸಹ ನಮ್ಮ ದೇಶವನ್ನ ಆಳ್ತಕ್ಕಂಥ ಸಾಮರ್ಥ್ಯ ನಿಮಗಿದೆ, ಬೇರೆಯವರಿಗಿಲ್ಲ. ಈಗ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳೇ ಯಾರು ಕನ್ನಡ ಮೀಡಿಯಂ ಅಲ್ಲಿ 100% ಗವರ್ಮೆಂಟ್ ಉದ್ಯೋಗಗಳನ್ನ ಪಡ್ಕೊಂಡಿದ್ದಾರೆ. ಅದರಿಂದ ನಿಮ್ಮ ತಂದೆ ತಾಯಿಗಳಿಗೆ ಹೇಳಿ, ನಿಮ್ಮ ಮಕ್ಕಳಿಗೆ ಹೇಳಿ, ಏನಂತಂದ್ರೆ ಸಾಯಂಕಾಲ ಹೋದಾಗ ಓದ್ತಕ್ಕಂತ ಒಂದು ಅಭ್ಯಾಸವನ್ನ ರೂಢಿಸ್ಕೋಬೇಕು. ತಂದೆ ತಾಯಿ ಎಚ್ಚೆತ್ಕೋಬೇಕು. ಒಬ್ಬರೇ ನಾವೇ ಟೀಚರ್ಸೇ ಚಪ್ಪಾಳೆಯನ್ನ ತಟ್ಟಕ್ಕಾಗಲ್ಲ. ಫೋನ್ ಕಾಲ್ ಮಾಡ್ತಾರೆ, ನಿಮ್ಮನ್ನ ಎಬ್ಬಿಸ್ತಾರೆ. ಕೆಲವ್ರ ಕಡೆಯಿಂದ ನಾವು ಬೈಸ್ಕೊಂಡಿದ್ವಿ, ಏನು ನಿಮ್ಗೇನ್ ಬೇರೆ ಕೆಲ್ಸ ಇಲ್ವಾ ಸರ್, ಆ ಮಗು ಎಲ್ಲೋ ಬಿದ್ಕೊಂಡ್ ನಿದ್ದೆ ಮಾಡ್ತಾ ಇದೆ, ಸುಮ್ನೆ ಇರಿ ಸರ್ ಅಂತ. ಯಾಕೆಂದ್ರೆ ಅದು ನಮ್ ಕರ್ತವ್ಯ.
ನಾವು ಮಾಡ್ಲೇಬೇಕಾಗತ್ತೆ. ಖಂಡಿತ ನೀವು ಈ ವರ್ಕ್ ಶೀಟ್ಸ್ ಅನ್ನ ಉಪಯೋಗಿಸ್ಕೊಂಡು ಇಲ್ಲೂ ಸಹ 100% ರಿಸಲ್ಟ್ ಅನ್ನ ಕೊಡ್ತೀರಾ ಅಂತ ಆಶಿಸ್ತಾ, ನಮ್ಮ BO ಸರ್ಗೂ ಸಹ, ಸರ್ ಶತಾಯ ಗತಾಯ ನೀವು ನಮ್ಗೆ ಸಪೋರ್ಟ್ ಮಾಡ್ಬೇಕು. ಸಪೋರ್ಟ್ ಅಂದ್ರೆ ಕಾಪಿ ಮಾಡೋದಕ್ಕೆ ಸಪೋರ್ಟ್ ಮಾಡ್ಬೇಡಿ, ಮಾರಲ್ ಸಪೋರ್ಟ್ ಕೊಡಿ. ನಮ್ಗೆ ಮಾರಲ್ ಸಪೋರ್ಟ್ ಕೊಟ್ಟು ನೀವು ಪ್ರೈವೇಟ್ ಶಾಲೆಗೆ ಏನ್ ಸವಲತ್ತು ಕೊಡ್ತೀರಾ, ನೀವು ಏನು ಮಾರಲ್ ಸಪೋರ್ಟ್ ಕೊಡ್ತೀರಾ ಅದನ್ನ ನಮ್ಮ ಗೌರ್ಮೆಂಟ್ ಶಾಲೆಗೆ ಕೊಡಿ. ನಾವು ಖಂಡಿತ ನಿಮ್ಗೆ ಕೈ ಜೋಡಿಸ್ತೀವಿ, 100% ರಿಸಲ್ಟ್ ಅನ್ನ ಕೊಡೋದಕ್ಕೆ ಪ್ರಯತ್ನವನ್ನ ಪಡ್ತೀವಿ ಅಂತ ಹೇಳ್ತಾ ನನ್ನ ಕೆಲವು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಬಹಳಷ್ಟು ಶ್ಲಾಘನೆ ಮಾಡ್ಬೇಕು. ಯಾಕೆ ಅಂತಂದ್ರೆ ನೋಡಿ, ಪ್ರಾಥಮಿಕ ಶಿಕ್ಷಣನ ಗುಣಮಟ್ಟನ ಹೆಚ್ಚಿಸಬೇಕು ಅನ್ನೋದು ಗುರಿ ಅವರ ಮೊದಲನೇ ಪ್ರಯತ್ನ. ನಮ್ಮ ಜಗದೀಶ್ ಅವರು ಹೇಳ್ತಾ ಇದ್ರು, ಅದೇನೋ ಪ್ರಾಥಮಿಕ ಶಾಲೆಗಳಿಗೆ ಬಹಳಷ್ಟು ಒತ್ತು ಕೊಡ್ತೀರಿ, ಪ್ರೌಢಶಾಲೆ ಕೊಡ್ಲಿಲ್ಲ ಅಂತ. ನಿಜವಾಗ್ಲೂ ಬಹಳಷ್ಟು ಬೇಸಿಕ್ ಆಗಿ ಪ್ರಾಥಮಿಕ ಶಾಲೆಗಳನ್ನ ಗುಣಮಟ್ಟದ ಶಿಕ್ಷಣ ಬಂದ್ರೆ ಮಾತ್ರ ಪ್ರೌಢಶಾಲೆಯಲ್ಲಿ ಕೂಡ ಒಳ್ಳೆ ರಿಸಲ್ಟ್ ತರಕಾಗೋದು ಅನ್ನೋದು ಗುರಿ ಅವ್ರದ್ದು ಮೊದಲನೇ ಗುರಿ. ಕಾರಣ ನಾವು ಗಮನಿಸ್ತಾ ಇದ್ದೀವಿ, ಇಷ್ಟುವರೆಗೂ ನಾವು ಬಹಳಷ್ಟು ಶ್ರಮ ವಹಿಸಿ ಪ್ರಾಥಮಿಕ ಶಾಲೆಗಳಲ್ಲಿ ಒಂದು ಒಳ್ಳೆ ಗುಣಮಟ್ಟ ಶಿಕ್ಷಣ ಕೊಡ್ತೀವಿ. ನಿನ್ನೆ ತಾನೇ ಮೊರಾರ್ಜಿ ಪರೀಕ್ಷೆಗಳಾಯ್ತು, ಒಳ್ಳೆ ವಿದ್ಯಾರ್ಥಿಗಳನ್ನ ಆಯ್ಕೆ ಮಾಡ್ಕೊಂಡು ಎತ್ಕೊಂಡು ಹೊರಡ್ತಾರೆ. ಕೊನೆಗೆ ಅಷ್ಟೋ ಇಷ್ಟು ಉಳಿದಿದ್ ಚೆನ್ನಾಗಿ ಓದೋ ಮಕ್ಕಳನ್ನ ಪ್ರೈವೇಟ್ ಸ್ಕೂಲ್ ಎತ್ಕೊಂಡು ಹೋಗ್ಬಿಡ್ತಾರೆ. ಕೊನೆಗೆ ನಮ್ಗೆ ಸಿಗೋದು ಯಾವ ಗೊತ್ತಾ? ನಮ್ ಜಗದೀಶ್ ಅವ್ರು ಹೇಳ್ತಾ ಇದ್ರು, 1ರಿಂದ 9ನೇ ಕ್ಲಾಸ್ ವರ್ಗೂ ಮಾಡಿದ ಕೆಲಸ ಎಲ್ಲ 10ನೇ ಕ್ಲಾಸ್ ಅಲ್ಲಿ ನಾವು ಮಾಡ್ಬೇಕು ಅಂತ. ನಿಜಾನೇ, ನಮ್ ಕೊನೆಗೆ ಸಿಗೋದು ಯಾವ ಅಲ್ವಾ? ಆದ್ರೂ ಕೂಡ ನೀವು ಹಿಂಜರಿಬೇಡಿ, ಇವತ್ತು ಕೂಡ ಇವತ್ತಿಂದ ಪ್ರಯತ್ನ ಮಾಡ್ರಿ, ಒಳ್ಳೆ ರಿಸಲ್ಟ್ ತರ್ತೀರಿ, ತಾಲೂಕಿಗೆ ಒಳ್ಳೆ ಕೀರ್ತಿ ತರ್ಬೇಕು ಅಂತ ಹೇಳ್ತಾ ಈ ಒಂದು ಮುನೇಶ್ ಅವರಿಗೆ ನಾವೆಲ್ಲರೂ ಕೂಡ ಇನ್ನೊಂದಷ್ಟು ಧನ್ಯವಾದಗಳನ್ನು ತಿಳಿಸ್ತಾ ಈ ನಾಲ್ಕು ಮಾತುಗಳನ್ನು ಮುಗಿಸೋಣ. ಬಹಳಷ್ಟು ಈ ಒಂದು ಕಾರ್ಯಕ್ರಮ ನಡೀಬೇಕಾದ್ರೆ ಮುಖ್ಯ ಕಾರಣಕರ್ತರು ಈ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ರಾಮಚಂದ್ರಪ್ಪ ಸರ್ ಅವರೇ. ಅವತ್ತು ಈ ಒಂದು ನಮ್ಮ ಇಲಾಖೆಗೆ ಬಂದು ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡಿದ್ದ ದಿವಸ, ಸರ್ ಏನೇ ಮಾಡಿ MULBAGAL ತಾಲೂಕನ್ನ SLC ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನಕ್ಕೆ ತರಬೇಕು ಅನ್ನೋ ಒಂದು ಗುರಿ ನಾನು ಇಟ್ಕೊಂಡಿದ್ದೀನಿ. ಆದ್ರಿಂದ ಈ ವರ್ಕ್ ಶೀಟ್ಸು ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನ ಒದಗಿಸ್ಬಿಡ್ಬೇಕು ಫಸ್ಟ್, ಆಮೇಲೆ ನಾವು ರಿಸಲ್ಟ್ಗೆ ನಿರೀಕ್ಷಣೆ ಮಾಡೋಣ ಅಂತಂದ್ರು. ನಿಜವಾಗ್ಲೂ ನಮ್ಗೆ ಅನಿಸ್ತು, ಯಾರಾದ್ರೂ ದಾನಿಗಳು ಹೇಳಿ ಅಂತಂದ್ರು. ನಾವು ಒಂದ್ ಎರಡು ಮೂರು ಹೆಸರುಗಳನ್ನು ಹೇಳಿದ್ವಿ. ಫೈಜುಲ್ಲಾ ಸರು, ಮುನೇಶ್ ಅವರಿದ್ದಾರೆ ನಮ್ಮ ತಾಲೂಕ್ನವರು ಅಂತಂದ್ರು. ನಾನು ಮತ್ತೆ ಚಿತ್ರನದಟ್ಟಿ ಸೌಂದರ್ಯ ಅವರ ಪತಿರಾಯರಿಗೆ ಫೋನ್ ಮಾಡಿ ಕೊಟ್ಟೆ ಸಾಹೇಬರಿಗೆ. ಅವರು ಮಾತಾಡಿದ್ರು.
ಅವರಿಂದ ನೆಕ್ಸ್ಟ್ ಬೇರೆ
ಅವರು ನಾವು ಮಾಡ್ತೀವಿ ಅಂತ ಅವರು ಅಂದ್ರು, ಮಾಡ್ತೀವಿ ಸರ್ ಅಂತ ಅವರು ಒಪ್ಕೊಂಡಿದ್ರು ಸಾಹೇಬ್ರ ಹತ್ರ. ಮತ್ತೆ ಫೈಜುಲ್ಲಾ ಸರ್ ಇವರೆಲ್ಲನು ನಮ್ ತಾಲೂಕ್ನವ್ರು ಫಸ್ಟ್ ಇವ್ರು ಮಾಡ್ಲಿ, ಆಮೇಲೆ ಅವ್ರ ಕೈಯಲ್ಲಿ ಬೇರೆ ಇನ್ನೊಂದ್ ಕೆಲಸ ಮಾಡ್ಸೋಣ ಅಂತ ಮಾತಾಡ್ಕೊಂಡ್ವಿ. ಅದ್ರಂತೆ ಅದಕ್ಕೆ ಇವ್ರಿಗೆ ಫಸ್ಟ್ ಅಂತ ಹೇಳಿದ್ರು. ನಿಜವಾಗ್ಲೂ ಇದು ಬಹಳಷ್ಟು ಸಂತೋಷದಾಯಕವಾದ ವಿಷಯ. ಯಾಕೆ ಅಂತಂದ್ರೆ ನಮ್ಮ ರಾಮಚಂದ್ರಪ್ಪ ಸರ್ ಅವರು ನಮ್ಮ ತಾಲೂಕಲ್ಲಿ ಮೊದಲನೇ ಸ್ಥಾನಕ್ಕೆ ಬರ್ಬೇಕು ಅಂತ ಏನು ಗುರಿ ಇಟ್ಕೊಂಡಿದಾರೋ ಅದು ನಮ್ಗೆಲ್ರೂ ಕೂಡ ಸಂತೋಷ ತರ್ತಕ್ಕಂಥ ವಿಷಯ. ನೀವೆಲ್ಲರೂ ಕೂಡ ಅದನ್ನ ಮನಸ್ಸು ಮಾಡ್ಬೇಕು. ನೀವೆಲ್ಲರೂ ಕೂಡ ಪ್ರಯತ್ನ ಮಾಡಿದ್ರೆ, ಈಗಿಂದ ಪ್ರಯತ್ನ ಮಾಡಿದ್ರೆ ಅದೇನು ಹೆಚ್ಚಿನ ಒಂದು ಕಷ್ಟದ ಕೆಲಸ ಅಲ್ಲ. ನೀವು ಅನ್ಕೊಂಡಿರ್ಬೋದು ಸರ್ಕಾರಿ ಶಾಲೆ ಮಕ್ಕಳು ನಾವು ಬಡವರು, ನಮ್ಗೆ ವಿದ್ಯಾಭ್ಯಾಸ ಕಡಿಮೆ ಇದೆ ಅಂತ. ಆರ್ಥಿಕವಾಗಿ ಸ್ವಲ್ಪ ಕಡಿಮೆ ಇರ್ಬೋದು ಅಷ್ಟೇ, ಜ್ಞಾನದಲ್ಲಿ ಅವ್ರಿಗಿಂತ ಕಡಿಮೆ ಇಲ್ಲ. ನೀವು ಅವ್ರಿಗಿಂತ ಜೋರಿದ್ದೀರಿ. ನೀವು ಎಲ್ಲಿ ಬಿಟ್ಟರು ಕೂಡ, ಸಮುದ್ರದಲ್ಲಿ ಬಿಟ್ಟರು ಕೂಡ ಈಜ್ಕೊಂಡ್ ಬರುವಂತ ಶಕ್ತಿ ನಿಮಗಿದೆ, ಅವ್ರಿಗಿಲ್ಲ. ಅಮ್ಮ ನಿಜವಾಗ್ಲೂ ಗಮನಿಸ್ತೀರಿ ನೀವು, ಅಮ್ಮ ಮಧ್ಯಾಹ್ನ ಬಾಕ್ಸ್ ಇತ್ಕೊಂಡು ಹೋಗ್ತಾಳೆ, ಮಗುನ್ ಕುಳಿಸ್ಕೊಂಡು ತಿನ್ಸ್ಬಿಟ್ಟು ಅವ್ರ ಕೈ ತೊಳೆದ್ಬಿಟ್ಟು ಬರ್ತಾ ಇರ್ತಾರೆ. ನೋಡಿದೀವಿ ನಾವು ಸ್ಕೂಲ್ಗಳ ಹತ್ರ, ಪ್ರೈವೇಟ್ ಸ್ಕೂಲ್ಗಳ ಹತ್ರ. ನಿಮ್ಗೆ ಹಂಗಲ್ಲ, ನೀವೇ ಅಡಿಗೆ ಮಾಡ್ಕೊಂಡು ತಿಂದು ಬಂದು ಓದಿ ಹೋಗ್ತೀರಾ ಅಲ್ವಾ? ನಿಮ್ಗೆ ಆ ಶಕ್ತಿ ಇದೆ. ಆದ್ರಿಂದ ನೀವು ಆರ್ಥಿಕವಾಗಿ ಸ್ವಲ್ಪ ಕಡಿಮೆ ಇರ್ಬೋದು ಅಷ್ಟೇ. ಅದಕ್ಕೆ ಆರ್ಥಿಕವಾಗಿ ಕಡಿಮೆ ಇದ್ದಾರೆ, ಇಂಥ ಸೌಲಭ್ಯಗಳೆಲ್ಲ ನಿಮ್ಗೆ ಸಿಗ್ಲಿ ಅಂತಾನೆ ಇಂಥ ದಾನಿಗಳಿಂದ ನೀವು ನಾವೆಲ್ಲ ಶ್ರಮ ವಹಿಸಿ ನಿಮ್ಗೆ ಅನುಕೂಲ ಮಾಡ್ಕೊಡ್ತಾ ಇರೋದು. ಅದನ್ನ ಉಪಯೋಗಿಸ್ಕೊಂಡು ಒಳ್ಳೆ ವಿದ್ಯಾರ್ಥಿಗಳಾಗಿ ಒಳ್ಳೆ ಅಂಕಗಳನ್ನು ಪಡೆಯೋದ್ರಲ್ಲಿ ನೀವು ಯಶಸ್ವಿ ಆಗ್ಬೇಕು. ನಮ್ಮ ಮುನೇಶ್ ಅವ್ರನ್ನ ನೀವು ಮಾದರಿಯಾಗಿ ತಗೊಂಡ್ರೆ ಅವರು ಕೂಡ ಆರ್ಥಿಕವಾಗಿ ಬಹಳಷ್ಟು ಹಿಂದುಳಿದಿರ್ತಕ್ಕಂಥವ್ರು. ಅವರು ಬೇರೆಯವರ ಸಹಾಯದಿಂದ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥವ್ರು. ಆ ವಿದ್ಯಾಭ್ಯಾಸ ಮಾಡಿ ಅವ್ರು ಇವತ್ತು ನಿಮಗಿಷ್ಟು ಸಹಾಯ ಮಾಡ್ತಾ ಇದ್ದಾರೆ ಅಂತ ಬೆಳೆದಿದ್ದಾರೆ ಅಂತಂದ್ರೆ ಅವರ ಪ್ರಯತ್ನ ನೋಡಿ ಎಷ್ಟು ಮಾತ್ರ ಇದೆ. ಅದಕ್ಕೆ ನೀವೆಲ್ಲರೂ ಕೂಡ ಅಷ್ಟೇನೆ, ನೀವು ಅಂತ ಒಬ್ಬ ಮಹನೀಯರನ್ನ ಉದಾಹರಣೆಗೆ ತಗೊಂಡು, ಮಾದರಿಗೆ ತಗೊಂಡು ನೀವು ಕೂಡ ಬೆಳೆದು ನಮ್ಮ ತಾಲೂಕಿಗೆ ನಮ್ಮ ಕೀರ್ತಿಯನ್ನು ತರುವಂತ ರೀತಿಯಲ್ಲಿ ಬೆಳಿಬೇಕು. ನಮ್ಮ BO ಅವ್ರು ಹೇಳ್ತಾ ಇದ್ರು, ಸರ್ ಶ್ರೀನಿವಾಸಪುರ ಫಸ್ಟ್ ಇದೆ ಸರ್ ಪರೀಕ್ಷೆಗಳಲ್ಲಿ ಅಂತಂದ್ರೆ ಅದು ಕಾರಣ ಮಾವಿನಕಾಯಿ ಅಂತ ಅಂದ್ರು. ತಮಾಷೆ ಮಾಡ್ತಾ ಮಾವಿನ ಹಣ್ಣನ್ನು ತಿನ್ನೋದ್ರಲ್ಲಿ ಬಹಳಷ್ಟು ಹುಷಾರಾಗಿ ಬ್ರೈನ್ ಚೆನ್ನಾಗಿ ಕೆಲಸ ಮಾಡ್ತಿದೆ ಅಂತ. ಆದ್ರೆ MULBAGAL ತಾಲೂಕಿನ ಜನ ಮಕ್ಕಳು ಕೂಡ ಯಾವ್ದ್ರಲ್ಲೂ ಕಡಿಮೆ ಇಲ್ಲ ಅಲ್ವಾ? ಈ ಬಾರಿ ನೀವೆಲ್ಲರೂ ಕೂಡ ಶ್ರೀನಿವಾಸಪುರ ತಾಲೂಕಿಗಿಂತ ನಾವೇನು ಕಡಿಮೆ ಇಲ್ಲ ಅಂತ ತೋರ್ಸ್ಕೊಡ್ಬೇಕು. ಈ ಸರಿ ತೋರ್ಸ್ಕೊಡ್ತಿರ್ತಾನೆ. ತೋರ್ಸ್ಕೊಟ್ಟಾಗ ನಮ್ BO ಅವ್ರಿಗೂ ದೊಡ್ಡದೊಂದು ಗಾರ್ಲೆಂಡ್ ಮಾಡ್ಬೇಕಾಗ್ತದೆ. ಯಾಕೆಂದ್ರೆ ಅವರು ಪ್ರಯತ್ನ ಮಾಡಿದ್ದಾರೆ MULBAGAL ತಾಲೂಕಿನಲ್ಲಿ ಪ್ರಥಮ ಸ್ಥಾನಕ್ಕೆ ಬರಬೇಕು ಅಂತ. ಅದಕ್ಕೆ ನಾವೆಲ್ಲರೂ ಕೂಡ, ನೀವು ನಾವು ಎಲ್ಲರೂ ಕೂಡ ಶ್ರಮಿಸಿ ಆ ಒಂದು ಗೌರವ ಉಳಿಸ್ಕೊಳ್ಳೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಕರೆದು ನಾಲ್ಕು ಮಾತಾಡಲು ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸ್ತಾ ಮುಖ್ಯ.